ಅಮ್ಮ, ನಾನು ನಾಳೆ ಊರಿಗೆ ಹೋಗ್ತೀನಿ.
ನಾಳೆ ಬ್ಯಾಡ ತಗೋಬೇ, ಇಟ್ಟ ದಿನ ಅದಿ ಅಂತ ಇನ್ನೊಂದು ಮೂರ್ನಾಲ್ಕು ದಿನ ಇರಬೇ.
ಇಲ್ಲಮ್ಮ, ಹೊಕ್ಕಿನಿ. ಮತ್ತು ಹೊಲ್ದಾಗ ಅದು ಕೆಲಸ ಐತಂತ. ಮತ್ತು ಪ್ರೀತನ್ ಸಾಲಿ ಹಾಳಾಗಂಗಿಲ್ಲ. ನಾವು ನಾನು ಬಂದ ಒಂದು ಹತ್ತು ದಿನ ಆತು. ಅದಕ್ಕೆ ನಿಮ್ಮ ಅಳಿಯಂದ್ರು ಫೋನ್ ಮಾಡಿದ್ರು, ಬಂದ್ಬಿಡ ಅಂತೆ.
ಹ್ಞೂ ಹೌದು, ಮತ್ತು ಪಾಪ ಅವ್ರಿಗೆ ತೊಂದರೆ ಆಗುತ್ತಾ. ಹ್ಞೂ ಆತು ತಗೋ. ಮತ್ತೆ ಯಾಕಂದ್ರೆ ಉಡಿಯಕ್ಕೆ ಹಾಕೋದು ಅದು ಇದಿರ್ತತೆ ಮನ್ಯಾಗ. ನಾನು ಉಡಿಯಕ್ಕೆ ಹಾಕಕ್ಕೆ ಬರಂಗಿಲ್ಲ. ಮತ್ತು ಮನ್ಯಾಗ ಯಾರು ಮಾಡ್ತಾರವ ಈಗ ಉಡಿಯಕ್ಕೆ? ಈಕಿ ನೀಲ ಹೋದಾಳ ಬಿಡು, ಆದ್ರೆ ಆಕಿ ಪ್ರೆಗ್ನೆಂಟ್ ಅದಾಳ, ಆಕಿ ಕೈಲೇ ಹಾಕಿಸ್ಬಾರ್ದು ಉಡಿಯಕಿನ. ಅದಕ್ಕೆ ಇನ್ನೊಂದು ಎರಡು ಮೂರು ದಿನ ಇರು, ನಾನು ನಿಮ್ಮ ಯಜಮಾನ್ರಿಗೆ ಫೋನ್ ಹಚ್ಚಿ ಮಾತಾಡ್ತೀನಂತ.
ಹ್ಞೂ ಆಯ್ತು ತಗೋಮ್ಮ. ಅಯ್ಯ, ನಮ್ಮಲ್ಲ ಪಿಲ್ಲಿ ಇಲ್ಲಲ್ಲೇ, ಎಲ್ಲಿ ಹೋತ್ ಹುಡುಗ ಸರ್ವತ್ನ್ಯಾಗ?
ಯಾಕವೇ ನೀ ಇಟ್ಟೋತ್ನ್ಯಾಗ?
ಯಾಕನವ ನಿದ್ದೆ ಹತ್ತಲಿಲ್ಲ. ಮಲ್ಲಪ್ಪನ ಕಾನಿಗೆ ಹೋದೆ, ಮಲ್ಲಪ್ಪ ಇಲ್ಲ ಇಲ್ಲ. ಅಂದಂಗ ನೀವ್ ಯಾಕೆ ಇಟ್ಟೋತನ ಎದ್ ಕುಂತೀರಿ ಬೇ?
ಹಂಗೆ ಮಾತಾಡ್ಕೊಂತ ಕುಂತ್ವಿ ಯಾವ ಏನಿ, ಹೊತ್ತು ಹೋಗಿದ್ದ ಗೊತ್ತಾಗಲಿಲ್ಲ. ಈಗ ಹೊಸ್ತಾಯಿ ಲಗ್ನ ಆಗೈತೆ, ಮತ್ತು ಹೆಂಡತಿ ಫೋನ್ ಹಚ್ಕೊಂಡು ಮಾತು ಹೇಳ್ಕೊಂತ ಕುಂತಿದ್ದಾನ. ಮಾತು ಹೇಳಕತ್ತು ಅಂದ್ರೆ ಹೊತ್ತು ಹೋಗಿದ್ದು ಗೊತ್ತಾಗಂಗಿಲ್ಲ, ಬಂದಿದ್ದು ಗೊತ್ತಾಗಂಗಿಲ್ಲ. ಇಲ್ಲೇ ಎಲ್ಲಾರ ಇರ್ಬೇಕ.
ಎಲ್ಲ ಕಡೆ ನೋಡಿ ಅಯ್ಯೋ, ಇಲ್ಲ ಇಲ್ಲ.
<laughs> ಇಲ್ಲಾಂದ್ರೆ ನಿನ್ನ ಮಗ ಪರವ್ ನೋಡಕ್ ಹೋಗಿರ್ಬೇಕ.
ನನ್ನ ಮಗ ಇನ್ ನೋಡಕ್ ಹೋಗಿರಂಗಿಲ್ಲ. ಹ್ಮ್ ಆಕಿನ ಪಾರವನ ಕರೆಸ್ಕೊಂಡಿರ್ಬೇಕು ಫೋನ್ ಹಚ್ಚಿ.
ವೈನಿ, ಹಿಂಗತಿ ಮಾತಾಡೋದು ಸರಿ ಅಲ್ಲ ನೋಡು. ಏನ್ ಸರಿ ಅಲ್ಲ ಇವ? ಇಂಥ ಬಿಗ್ತಾನ ಮಾಡಕ ಹೋಗ್ಬಾರ್ದಿತ್ತು ಅಲ್ಲನ. ಮಾತ್ನ್ಯಾಗ ಮನಿ ಕಟ್ತಾರವ ಯವ್ವ, ಗಣ ಮಳ ಮಂದಿ ಅದು, ಮಂದಿನ ಮಳ ಮಾಡ್ತಾರ. ಹ್ಮ್ ಇವ್ರ ಮಾತಿಗೆ ಮಳ್ಳ ಹೋಗಿನ ಲಗ್ನ ಮಾಡಿಬಿಟ್ವಿ, ಈಗ ನೋಡು ಅನುಭವ್ಸಕತ್ತೀವಿ. ಈ ವೈನಿಗೆ ಏಟ್ ಹೇಳಿದ್ರು ಬುದ್ಧಿನ ಬರಂಗಿಲ್ಲ ತಗೋ. ಏನು ಅನ್ನಕ್ಕೂ ಬರುತ್ತು, ಆಡಕ್ಕೂ ಬರುತ್ತು. ವೈನಿ ಹಂಗತಿ ಅನ್ನೋದು ತಪ್ಪಾಗುತ್ತ ನೀನು? ಯಾ ತಪ್ಪು ಅಪ್ಪ ಯವ್ವ, ಹೋಗತ್ತಾಗ ಅಲ್ಲನ. ಇನ್ನೂ ಸೇರ್ವದ್ ಒಳ ಬರ್ಲಾರ್ದ ಈಟ್ ಐತವ, ಇನ್ನನ ಸೇರ್ವದ್ ಒಳ ಬಂದ್ರ ಮುಗಿದ್ ಹೋತವ. ನಮ್ಮ ಮನಿ ಏನ ನಿಪ್ಪತ್ತಿಗೆನ ಮಾಡ್ತಾರೆ ಏನವ್ರು? ಈಗ ನಮ್ಮ ಹುಡುಗ ಹಿಂದಿಂದ ಅಡ್ಡಾಡುವಂಗ ಮಾಡ್ಕೊಂಡ್ ಕುಂತ್ರು ಮುಂದೆ ಹೆಂಗ ಅನ್ನಕತಿ? ವೈನಿ, ಅವ್ರ ಮನೆಯವ್ರನ್ನ ನೀನು ಪೂರ್ತಿ ಅರ್ಥ ಮಾಡ್ಕೊಂಡಿಲ್ಲ. ಅವ್ರು ಏನು ಅನ್ನೋದು ಗೊತ್ತು ನನಗೆ, ಅವ್ರು ಹೆಂಗದಾರ ಅನ್ನೋದು ಗೊತ್ತು. ಸುಮ್ಮನೆ ಗೊತ್ತಿಲ್ಲಾರ್ದ ಮಾತಾಡಕ್ ಹೋಗ್ಬೇಡ. ನಿನ್ನ ಮಗಂದ ತಪ್ಪೈತಿ. ಹಾ, ಲಕ್ಷ್ಮಣ ಹೋಗಿ ಆಕಿಗೆ ತಾಳಿ ಕಟ್ಟಿ ತಪ್ಪಲ್ಲನ? ಆ ಹುಡುಗಿ ಒಪ್ಪಿಗೆ ತಗೊಲಾರ್ದ ತಾಳಿ ಕಟ್ಟಿದ್ದು ನಿನ್ನ ಮಗನ್ ತಪ್ಪು. ನಿನ್ನ ಮಗನ ಬೈಕೋ, ಪಾಪ ಅವ್ರನ್ನ ಯಾಕೆ ಬೈತಿ? ಯವ್ವ, ಮ್ಯಾಗ ಹಂಗತಿ ಮಾಡ್ತಾರೆ ಹೇಳು. ಇದು ನನ್ನ ಮಗ ಮುಚ್ಕೋತೈತಿ ಎಲ್ಲ ನಂಗೆ ಗೊತ್ತಾಗೈತಿ. ಏನು ಇದನ್ನೇ ಹೇಳ್ಕೊಂತ ಕುಂದ್ರುದ? ಮತ್ತೆ ಏನು ಸೊಸ್ತ್ಯಾರನ ಮನಿ ತುಂಬಿಸ್ಕೊಳೋದು? ಲಗ್ನ ಆಗಿ ಇಷ್ಟು ದಿನ ಆತು, ಇನ್ನೂ ಮನಿ ತುಂಬಿಸ್ಕೊಂಡಿಲ್ಲ. ಮಂದಿರ ಏನು ಅನ್ನಕ್ಕಿಲ್ಲ. ನಾನು ಕೇಳೇನಿ, ನಾಳೆನ ದಿವಸ ಚಲೋ ಐತಂತ, ಮತ್ತೆ ಮನಿ ತುಂಬಿಸ್ಕೊಂಡ್ಬಿಡು ಇಬ್ರು. ನಾ ಹೇಳ್ತೀನಿ ನೋಡು, ಆಕೆ ಪಾರವನಾದ್ರ ಮನಿ ತುಂಬಿಸ್ಕೊಂಡು, ಆಕಿನ ರೇಣವನಾದ್ರ ನಾನು ಒಟ್ಟ ಒಪ್ಕೊಂಡಂಗಿಲ್ವ. ಬೇಡ ಬೇಡ, ಆಕಿ ಮನಿ ಒಳಗೆ ಕಾಲಿಟ್ಟು ಬಂದ್ಲು ನಾ ಮನಿ ಬಿಟ್ಟು ಹೊರಗೆ ಹೊಕ್ಕಿ ನೋಡು.
ಹ್ಞೂ ನೀ ಏನು ಹೇಳಿದ್ರು ಬದಲಾಗಂಗಿಲ್ಲ ತಗೋ. ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಾ, ಅದನ್ನು ಮಾಡ್ತೀನಂತ ನಾನು. ಮಕ್ಕಳ ಸಂತೋಷ ಮುಖ್ಯನೋ ಏನು ಇವ್ರ ಹಠ ಮುಖ್ಯ ಆದಿತ್ತು?
ಪಾಪ ಇದ್ರಾಗ ರೇಣುಂದ ಏನು ತಪ್ಪೈತಿ? ಅತ್ತಿ ರೇಣುನ ಬೈತಾರಲ್ಲ.
ಆಕಿ ಇನ್ನೂ ಹಿಂದ್ಕಿನ ಕಾಲದಾಗ ಅದಾಳ. ಈಗ ಕಾಲ ಎಷ್ಟು ಬದಲಾಗೈತೆ ಅನ್ನೋದು ಗೊತ್ತಿಲ್ಲ ನಮ್ಮ ಇನ್ನಿಗೆ. ಕಾಲಕ್ಕೆ ತಕ್ಕಂತೆ ಹೋಗ್ಬೇಕು ಅನ್ನೋದು ಗೊತ್ತಾಗವಲ್ದು ಆಕಿಗೆ.
ಹ್ಮ್ ಮಳಿ ಒಂದು ಹತ್ತಿ ನೋಡ್ರಿ. ಇಂಥ ಮಳೆಯಾಗ ಏನು ಮಾತಾಡೋದಿತ್ತು ನಿಮ್ದು?
ಹೋಗೋ ಮಂಜಾಳ್ ಹೋಗ, ಈ ಮಳಿ ಸತ್ಯಕರ ಹಂಗ ಕಾಡಾಕತ್ತತಿ. ಮನುಷ್ಯರ ಅಟ್ಟ ಕಾಡಾಕತ್ತಿದ್ರು, ಈ ಮಳಿನೂ ಕಾಡಾಕತ್ತತಿ ಈಗ. ಇದ್ರ ಹಚ್ಚಿ ಕಾಡಾಕತ್ತಾವ ನೋಡು ಒಟ್ಟು ನಮಗ.
<laughs>
ಹ್ಮ್ ನಗು ನಗು, ಎಷ್ಟ್ ನಗ್ತಿ ನಗು. ನನ್ನ ಸಂಕಟ ನನಗ್ ಗೊತ್ತು.
ಅದು ಹೋಗ್ಲಿ ಬಿಡ್ರಿ. ಈಗೇನು ಮಾತಾಡ್ಬೇಕಂದ್ರಲ್ಲ, ಏನು ಮಾತಾಡ್ಬೇಕಿತ್ತು ಇಂಥ ಸರ್ವತ್ನ್ಯಾಗ? ಆದ್ರೂ ನಾವಿಬ್ರು ಹಿಂಗತಿ ಕುಂತಿರೋದು ನೋಡಿದ್ರ ಮನೇನವ್ರು ಏನು ಅನ್ಕೊಳಂಗಿಲ್ರಿ.
ಅನ್ನೋರ್ ಅಂತಿರ್ತಾರ, ಅನ್ನೋರ್ದು ಏನ್ ಗಂಟು ಹೋತ? ನಮ್ಮ ಸಂಕಟ ನಮಗ. ನಾನೇನು ಬ್ಯಾರೆದವ್ರು ಯಾರನ್ನಾರು ನೋಡಕ್ ಬಂದೀನಿ ನಾನು? ನನ್ನ ಹೆಂಡತಿ ನೋಡಕ್ ಬಂದೀನಿ, ನನ್ನ ಹೆಂಡತಿ ಕೂಡ ಕುಂತ್ಕೊಂಡು ಮಾತು ಹೇಳಕ್ ಬಂದೀನಿ ನಾನು. ಅನ್ನೋರ್ದು ಏನು ಹೋತು? ನಾಳೆ ರಜಾ ಮುಗಿದ್ಬಿಟ್ಟು ನಾನು. ಹ್ಞೂ ಹೆಂಗೆ ಮಾಡೋದು ಇನ್ನು ಮುಂದೆ?
ಹ್ಞೂ ನಾನು ನಾಳೆ ಹೋಗ್ಬೇಕಂತ ಮಾಡಿದ್ದೆ. ಅದೇನೋ ನಾಳೆ ತಾಳಿ ಶಾಸ್ತ್ರ ಐತಂತ ಬ್ಯಾಡ ಅಂತಂದ್ರು. ಅದಕ್ಕೆ ನಾಡ್ದಿಂದ ನಾನು ಹೋಗ್ಬೇಕ್ರಿ.
ಮದ್ವೆ ಆದ್ವಿ, ಆದ್ರೆ ದೂರ ದೂರನ ಅದೀವಿ. ಎಂಥ ಕರ್ಮ ಮರೇ ನಮ್ದು. ಹಾಂ,
ರೀ ನಮ್ಮಿಬ್ರದ್ದು ಬಿಡ್ರಿ. ಈಗ ರೇಣುನ್ ಜೀವನ ತಂತ್ರ ಆಗ್ಬಿಡ್ತು ಮತ್ತ.
ಏನು ಮಾಡ್ಬೇಕು? ನಮ್ಮವ್ವ ಏನು ಹೇಳಿದ್ರು ಕೇಳವಳ್ಳ, ಒಟ್ಟ ಕರ್ಕೊಂಬರಕ್ಕೆ ಒಟ್ಟವಲ್ಲ ಅಂತಾಳ. ಹ್ಞೂ ನಮ್ಮ ಲಕ್ಷ್ಮಿಯ ಮಾಡಿದ್ದು ಒಂದು ಕಿತಿಬಿಗೆ ನಾವು ಸತಿಕರ ಅನುಭವಿಸುವಂಗಾತು. ಹ್ಞೂ
ಅಂದ್ರೆ ಇದಕ್ಕೇನು ಪರಿಹಾರನೇ ಇಲ್ಲನ? ಈಗ ಮದುವೆ ಆಗೈತಿ, ಮದುವೆಗಿಂದ ಕರ್ಕೊಂಬರ್ಬೇಡ ಅಂದ್ರೆ ಹೆಂಗ್ರಿ? ಮತ್ತೆ ಆಕಿ ಜೀವನ ಹೆಂಗ? ನಿಮ್ಮ ತಮ್ಮ ನೋಡಿದ್ರ ಮನೆಗೆ ಬಂದಿದ್ರ, ಮನೆಗೆ ಬಂದು ಇಲ್ಲ ನಾನು ನಿಮ್ಮನ್ನ ಚಂದ ನೋಡ್ಕೊಂತೀನಿ, ಹಾ ನಾನು ನಿಮ್ಮನ್ನ ಕೈ ಬಿಡಂಗಿಲ್ಲ ಅಂತೇಳಿ ಅವ್ರು ಹೇಳಿ ಹೋಗ್ತಾರ. ಇವ್ರು ನೋಡಿದ್ರೆ ಏನು ಮಿಸ್ಕೊಳವಲ್ರು ದೊಡ್ಡವರು. ಇವ್ರು ಅಷ್ಟ್ರು ನಡುವ ಪಾಪ ನಮ್ಮ ರೇಣು ಒದ್ದಾಡಕತ್ತಾಳ. ಅವ್ರ ಅತ್ತಿ ನೋಡಿದ್ರ ಪಾಪನ್ ಕರ್ಕೊಂಡು ಹೋಗ್ತೀನಂತ ಬಂದಾಳ. ಕರೆ ಹೇಳ್ತೀನಿ ನಮ್ಮ ರೇಣು ನಂತ ಕಷ್ಟ ಯಾ ಹೆಣ್ಣಿಗೂ ಬರಬಾರ್ದು. ಪ್ಲೀಸ್ ರೀ, ಏನಾರ ಮಾಡಿ ಇದಕ್ಕೊಂದು ದಾರಿ ಹುಡುಕ್ರಲ್ಲ.
ಅತ್ತಿ ಒಂದು ಮಾತು ಹೇಳಿದ್ಲ, ಮತ್ತು ನಿಮ್ಮವ್ವ ಬ್ಯಾಡ ಅಂತಾಳ ಅಂದ್ರೆ ಏನಾತಪ್ಪ? ಮತ್ತು ಈಗ ಒಂದು ಹೆಣ್ಣಿನ ಜೀವನ ಅನಾಯಾಸ ಹಾಳು ಮಾಡೋದನ ಬ್ಯಾಡಪ್ಪ, ಆಕಿ ಕಣ್ಣೀರು ನಮ್ಗೆ ತಟ್ಟಲಾರ್ದೆ ಇರ ಇರಂಗಿಲ್ಲ. ಲಕ್ಷ್ಮಣಗೆ ಹೆಂಗಾದ್ರೂ ನೌಕರಿ ಐತೆ, ತನ್ನ ಹೆಂಡತಿ ಕರ್ಕೊಂಡು ಹೊಕ್ಕನ, ಮತ್ತು ಇನ್ನೇನು ಮಾಡೋಕ್ಕಾಗತ್ತ? ಆ ಹುಡುಗಿನ ಮರಗಿಸೋದನ ಅಂಥೇಳಿ ಅತ್ತೆ ಅನ್ನಕತ್ತಿದ್ಲು. ನೋಡು ಮಟ ನೋಡಿ ಸುಮ್ಮನೆ ಅವ್ರಿಬ್ರನ್ನು ಕಳ್ಸಿದ್ರ ಆತ.
ಈಗ ನಿಮ್ಮ ತಮ್ಮ ಲಕ್ಷ್ಮಣ ರೇಣುನ್ ಮದುವೆ ಆಗಿದ್ದು ಸರಿ ಅಂತೀರಾ ತಪ್ಪಂತೀರಾ?
ಒಂದು ದೃಷ್ಟಿ ಒಳಗೆ ನೋಡಕತ್ರ ನನಗೆ ಸರಿನ ಅನಿಸ್ತತಿ. ಯಾಕಂದ್ರೆ ಮೊದ್ಲಿಂದನೂ ರೇಣುನ ಪ್ರೀತಿ ಮಾಡ್ತಿದ್ದ, ಮತ್ತು ಆಕಿ ಪಾಪ ಆಕಿ ಜೀವನ ಹಂಗತಿ ಆತು. ಈಗ ಒಂದು ಭಾಳ ಕೊಡ್ತೀನಿ ಅಂಥೇಳಿ ಅವ ಮುಂದಾದಾಗ ಅದಕ್ಕೆ ನಂದು ಒಪ್ಪಿಗೆ ಐತಿ. ಆದ್ರೆ ಇನ್ನೊಂದೇನು ಹಿಂಗತಿ ಮಾಡಬಾರ್ದಿತ್ತು.
ಹೇಳಾರ್ದ ಕೇಳಾರ್ದ ತಾಳಿ ಕಟ್ಟಿದ್ದು ತಪ್ಪು ಅಂತಂತೀನಿ.
ಹ್ಞೂ ನನ್ನ ಮನಸ್ಸಿನಾಗೂ ಅದ ಬಂತು. ಮತ್ತು ಈಗ ನೋಡ್ರಿ ಎಲ್ಲರೂ ರೇಣುನ್ ಕಡೆನ ಬಳ ಮಾಡಿ ತೋರಿಸ್ತಾರ. ಹ್ಯಾಂಗಾರ ಮಾಡಿ ಅತ್ತಿನ ಒಪ್ಪಿಸ್ರಿಲ್ಲ ನೀವು, ನಿಮ್ಮ ಮಾತು ಕೇಳ್ತಾರ ಅತ್ತಿ.
ನಾನು ಅದ ಪರದಾಟದಾಗ ಅದೀನಿ ಈಗ. ಹ್ಞೂ ಏನು ಮಾಡ್ಬೇಕು ಗೊತ್ತಾಗವಲ್ದು. ಇದ್ದಾಗ ನಮ್ಮ ಜೀವನಾನು ಆ ಅಡ್ಗಾಡಿ ಮ್ಯಾಗ ದೀಪ ಇಟ್ಟಂಗಾತ ಇವ್ರ ಸಂಬಂಧ.
ಮತ್ತು ಅತ್ತಿಯರ್ ನನ್ನ ಯಾಕೆ ಬೈತಾರ್ರಿ, ನಾನು ಏನು ತಪ್ಪು ಮಾಡೀನಿ ಅಂತ?
ಏ ಆ ಅವನ ತಲೆಯಾಗ ಏನೈತಿ ಅಂದ್ರೆ ನೀನ ಇದಕ್ಕೆ ಕುಮ್ಮಕ್ ಕೊಟ್ಟಿ ಅನ್ನೋದು ಆಕಿ ತಲೆಯಾಗ. ಆಕಿ ನಮ್ಮ ಅತ್ತಿದಾಳಲ್ಲ, ಹೋಗು ಮುಂದಾಗ ಒಂದು ಹುಳ ಬಿಟ್ಟು ಹೋಗ್ಬಿಟ್ಟಾಳ ಅನ್ನೋ ತಲೆಯಾಗ ಇಟ್ಕೊಂಡ್ಬಿಟ್ಟಾಳ ನಮ್ಮವ್ವ. ಈಗ ನಾವು ಯಾರು ಏನು ಹೇಳಿದ್ರು ನಮ್ಮವ್ವ ತಲೆಯಾಗಿನ ತೆಗೆದು ಹಾಕಂಗಿಲ್ಲ, ಅದ್ರ ಕಾವು ನಿನಗೂ ತಟ್ಟತ್ತಿ ಈಗ ನೋಡಕಂತಿ.
ಅದನ್ನ ಎದುರಿಸೋಷ್ಟು ಶಕ್ತಿ ನನಗೈತ್ರಿ. ಅವ್ರು ಏನಂದ್ರು ನಾ ತಲೆ ಕೆಡಿಸ್ಕೊಳಂಗಿಲ್ಲ. ನನಗೇನಪ್ಪ ಅಂದ್ರೆ ರೇಣುನ್ ಜೀವನ ಚಂದಾಗಿರ್ಬೇಕು, ಹೌದಿಲ್ಲ? ಪಾಪ ಆಕಿ ಏನೂ ತಪ್ಪ ಮಾಡಿಲ್ಲ, ತಪ್ಪು ಮಾಡ್ಲಾರ್ದ ಈಗ ಆಕಿ ಕಷ್ಟ ಅನುಭವಿಸ್ಬೇಕಲ್ಲ, ಅದೊಂದ ನಾ ಚಿಂತೆ ಮಾಡಕತ್ತಿದ್ದೆ.
ನೋಡು ಮಟ ನೋಡಿ ಲಾಸ್ಟ್ ಹಂಗ ಮಾಡೋದು. ಈಕಿ ನಮ್ಮವ್ ಕರ್ಕೊಂಬರ್ಲಿಕ್ಕಂದ್ರ ನಾನ ಕರಿಯಾಕ ಬರ್ತೀನಿ, ಚೀಲ ಹೊತ್ಕೊಂಡ್ ಬಂದು ಬಿಡು. ಹ್ಞೂ ಇನ್ನ ರೇಣುನ ನಮ್ಮ ಮನೆ ಸೊಸಿ ಅಂತ ಒಪ್ಕೊಲಿಕ್ಕಂದ್ರ ನಾನು ಅಂಕ್ರು ಲಕ್ಷ್ಮಣನ ರೇಣುನ ಆತಾಗ ಕಳಿಸಿಬಿಡ್ತೀನಿ. ನಾವು ಎಲ್ಲಿ ನೌಕರಿ ಮಾಡ್ತಾನೆ ಹೆಂಡತಿ ಕರ್ಕೊಂಡಿರುವಲ್ನಾಕ. ಕಡ್ಡಿಗೆ ತೊಗೊಂಡು ಮಾಡೋ ಹಂಗೆ ಹೇಳಿದ್ರೆ ಇದು ಬ ಸಮಸ್ಯೆ ಬಗೆಹರಿತೈತಿ, ಇಲ್ಲಾಂದ್ರೆ ಬಗೆಹರಿಯಂಗಿಲ್ಲ ಇದು.
ಅಯ್ಯ, ಮತ್ತು ಅತ್ತಿಯರು ಮನ್ಸಿಗೆ ನೋವು ಮಾಡ್ಕೊಳಂಗಿಲ್ಲನ?
ಅದ್ರ ಸಂಬಂಧ ಕುಂತೀವೋ ಮಾರೇ, ಆದ್ರೂ ತಿಳಿಬೇಕಿಲ್ಲ. ಏನ ಆಗಿದ್ದಾಗಿ ಹೋಗೈತಿ, ಇನ್ನರ ಮುಂದಿಂದು ಏನು ಮಾಡ್ಬೇಕು ಅನ್ನೋದಿಲ್ಲ. ಅತ್ತಿನೂ ಹೇಳಾಕತ್ರು ಕೇಳೋ ಒಳ್ಳೆ ತವ್ರ ಮನೆಯಿಂದ ನಾನು ದೂರ ಮಾಡಿದ್ರು ಅಂತೇಳಿ ನಮ್ಮ ಅವ್ವ ಅನ್ನಕತ್ಬಿಟ್ಟಾಳ. ಇಲ್ಲ, ಇದು ಒಂದಿಟ್ಟು ಜೋರು ಮಾಡಿ ಮಾತಾಡೋ ಮಟ್ಟ ಸುದ್ದಾಗಂಗಿಲ್ಲ ಪಾರು.
ಹ್ಞೂ ನೀವೇನು ಜೋರು ಮಾಡಿ ಮಾತಾಡ್ತೀರಿ. ಈಗ ಅತ್ತಿ ನನ್ನ ಮ್ಯಾಗ ಹೊತ್ತು ಹುರಿಯಾಕತ್ತಾರ. ಈಗ ಏನಾರ ಮತ್ತೆ ಮಾತಾಡಿದ್ರಿ ಅಂದ್ರೆ ಪಾರುನ ಕಲಿಸ್ಕೊಟ್ಟಾರ ಅನ್ನಂಗಿಲ್ಲ ನಾನು.
ಅನ್ಕೊಳಕ. ಆದ್ರೆ ಇದಕ್ಕೊಂದು ಪರಿಹಾರ ಹುಡುಕೋ ಮಟ್ಟ ಹಿಂಗ ನೋಡು. ಇನ್ನು ಮತ್ತೆ ಒಂದು ವರ್ಷ ಆದ್ರೂ ನೀನು ಕರ್ಕೊಂಡ ಬರಂಗಿಲ್ಲ. ನೀನು ನಿನ್ನ ತವ್ರ ಮನೆಯಾಗಿರೋದು, ನಾನು ಅಲ್ಲೇ ಇರೋದು.